ಜೈ ಶ್ರೀರಾಮ್, ಎಲ್ಲರಿಗೂ ನಮಸ್ತೆ. ಹಾಯ್, ಹಲೋ, ನಮಸ್ಕಾರ. ನಿಮ್ಮ ನೆಚ್ಚಿನ ಗೀತಾ. ಎಲ್ಲರಿಗೂ ನಮಸ್ಕಾರ ಫ್ರೆಂಡ್, ನಮಸ್ಕಾರ. ಹೆಲ್ಮೆಟ್ ಯಾಕೆ ಇಟ್ಕೊಂಡಿದ್ದೀನಿ ಅಂತ ಅನ್ಕೊಳ್ತಾ ಇರ್ಬೋದು. ಗಾಡಿ ಓಡ್ಸೋಕ್ಕೆ ಸೇಫ್ಟಿಗೆ ಬೇಕಾಗುತ್ತೆ. ಮುಂದ್ಗಡೆ ಕುಂತರ್ಗೂ ಸೇಫ್ಟಿ ಬೇಕು, ಹಿಂದ್ಗಡೆ ಕುಂತರ್ಗೂ ಸೇಫ್ಟಿ ಬೇಕು. ಅದ್ರಗೋಸ್ಕರ ವೇಗ ಕಂಪ್ನಿದು ನಾನು ತಗೋಬಿಟ್ಟು ತುಂಬ ವರ್ಷ ಆಯಿತು, ತುಂಬ ಬಾಳಿಕೆ ಬಂತು. ಸಿರ್ಸಿಯಲ್ಲಿ TSSL ಅಂತ ತಗೊಳಿದ್ದಂಥದ್ದು ಇದು. ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಏನೂ ಆಗಿಲ್ಲ. ಇಲ್ಲಿ ನೋಡಿ, ಕವರೆಲ್ಲ ತುಂಬ ಚೆನ್ನಾಗಿದೆ. ನಾನು ಡೈರೆಕ್ಟಾಗಿ ಅಪ್ಲೈ ಮಾಡಲ್ಲ. ಅಪ್ಲೈ ಅಂದರೆ ಕ್ರೀಮ್ ಅಲ್ಲ, ಮತ್ತು ಡೈರೆಕ್ಟಾಗಿ ಯೂಸ್ ಮಾಡಲ್ಲ. ಫುಲ್ ಕವರ್ ಮಾಡಿ ಅದ್ರ ಮೇಲೆ ನಾನು ಹಾಕೊಳ್ತೀನಿ. ನೀವು ನೋಡಿರ್ತೀರಾ, ಕ್ವಾಲಿಟಿ ಚೆನ್ನಾಗಿದೆ. ವೇಗ ಕಂಪ್ನಿದೆ ತಗೊಳ್ಳಿ. ಯಾವುದೇ ಅಡ್ವರ್ಟೈಸಿಂಗ್ ನಾನು ಮಾಡ್ತಾ ಇಲ್ಲ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾವುದೇ ಅಡ್ವರ್ಟೈಸಿಂಗ್ ನಾನು ಮಾಡ್ತಾ ಇಲ್ಲ. ನಾನು ತಗೊಳಿದ್ದೀನಿ ಈ ಕಂಪ್ನಿ, ತಗೊಳ್ಳಿ, ನಿಮ್ಗೆ ಇಷ್ಟ ಇದ್ರೆ ಮಾತ್ರ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಇವಾಗ ಇನ್ನೊಂದು ಬಾಕ್ಸ್ ಏನಿದೆ ಅಂದರೆ ವೇಗ ಕಂಪ್ನಿ ಇದೆ. ನಮ್ಮ ಹನಿಗೆ ಕೊಡಿಸ್ತಾ ಇರೋದಂಥದ್ದು. ಅವಳಿಗೆ ಬೇಕು ಅಂದಿದ್ಲು ಗಾಡಿ ಓಡಿಸೋ ಟೈಮಲ್ಲಿ. ಈ ಥರ ಕೊಡಿಸಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ ವೇಗ ಕಂಪ್ನಿದು. ಯಾವುದೇ ಕಾರಣಕ್ಕೂ ನಾನು ಇದು ಅಡ್ವರ್ಟೈಸ್ ಮಾಡ್ತಾ ಇಲ್ಲ. ಕಾರಣ ಇಷ್ಟೇ, ಯಾರೋ ಒಬ್ರು ಕಮೆಂಟ್ ಹಾಕಿದ್ದಾರೆ, ನೀವು ರುಬ್ಬಕ್ಕಲ್ಲನ್ನ ಅಡ್ವರ್ಟೈಸ್ ಕೊಡ್ತಾ ಇದ್ದೀರಾ ನೀವು ಅಂತ. ಬಟ್ ನಾನು ಆ ಥರ ಮಾಡ್ತಾ ಇಲ್ಲ. ನಿಮ್ಗೆ ಇಷ್ಟ ಇದ್ರೆ ತಗೊಳ್ಳಿ, ರುಬ್ಬಕ್ಕಲ್ಲು ಎಲ್ಲ ಕಡೆನೂ ಎಲ್ಲ ಊರಲ್ಲೂ ಸಿಗುತ್ತೆ ಅಂತ ಹೇಳಿದೆ ನಾನು. ಇಂಥ ಕಡೆನೇ ಹೋಗಿ ತಗೊಳ್ಳಿ ಅಂತ. ನಾನು ಮೈಸೂರಲ್ಲಿ ತಗೊಳ್ಳಿದಂಥದ್ದು. ನಾನು ಮೈಸೂರಲ್ಲಿ ಜಾಗ ಚೇಂಜ್ ಆಗ್ತಾ, ಮೈಸೂರಲ್ಲಿ ಇದ್ರೂ ಕೂಡ ಕಲ್ಲು ಅಲ್ಲಿ ಇಲ್ಲಿ ಎಲ್ಲ ಊರಲ್ಲೂ ಇಟ್ಟಿರ್ತಾರೆ, ಎಲ್ಲಿ ಬೇಕಾದ್ರೂ ಸಿಗುತ್ತೆ ಕಲ್ಲು. ಯಾವುದೋ ಅಡ್ವರ್ಟೈಸಿಂಗ್ ನಾನು ಮಾಡಿರೋದಲ್ಲ. ಈಗೂ ಹೇಳ್ತೀನಿ, ಯಾವುದೋ ಅಡ್ವರ್ಟೈಸಿಂಗ್ ನಾನು ಮಾಡ್ತಾ ಇಲ್ಲ. ವೇಗ ಕಂಪ್ನಿ ಇದೆ ನಾನು ಯೂಸ್ ಮಾಡ್ತಾ ಇರೋದು. ಕ್ವಾಲಿಟಿ ತುಂಬ ಚೆನ್ನಾಗಿ ಬಂದಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಲೇಡೀಸ್ ಇದು ಸ್ಮಾಲ್ ಸೈಜ್ ತಗೊಂಡಿದ್ದೀನಿ ನಮ್ಮ ಮನೆಗಂತ. ತುಂಬ ಲುಕ್ಕಾಗಿ ತುಂಬ ಚೆನ್ನಾಗಿ ಕಾಣ್ತಿದೆ, ನಂಗೆ ಇಷ್ಟ ಆಗಿದೆ ಇದು. ಇದು ಕವರ್ ತೆಗ್ದ್ಬಿಡೋಣ. ನೋಡಿ, ತುಂಬ ಚೆನ್ನಾಗಿದೆ. ಬಟ್ ನನಗೆ ಆಗಲ್ಲ, ದೊಡ್ಡ ತಲೆ, ನಮ್ಮ ಮನೆಗೆ ಸ್ವಲ್ಪ ಚಿಕ್ಕ ತಲೆ, ಅದ್ರಗೋಸ್ಕರ. ಅವಳಿಗೆ ಲುಕ್ಕಾಗಿ ತುಂಬ ಚೆನ್ನಾಗಿ ಕ್ಯೂಟಾಗಿ ಕಾಣ್ತಾಳೆ. ಬನ್ನಿ, ಅವಳಿಗೆ ಬೇಕಂತ ಹಠ ಮಾಡಿದ್ಲು. ಹಠ ಅಂದ್ರೆ ಅಷ್ಟು ಹಠ ಅಲ್ಲ, ಮಮ್ಮಿ ನಂಗೆ ಬೇಕಂತ ಒಂದ್ಸಲಿ ಹೇಳಿದ್ಲು. ಯಾವಾಗೋ ತರಬೇಕಾಗಿತ್ತು, ಡಿಲೇ ಆಯಿತು, ತುಂಬ ಲೇಟ್ ಆಯಿತು. ಇವಾಗ ತಂದಿದ್ದೀನಿ. ಬನ್ನಿ, ಅವಳು ಟೈಮ್ ಆಗ್ತಿದೆ, ನಾನು ಆಫೀಸಿಗೆ ಬೇರೆ ಹೋಗಬೇಕು. ನೋಡಿ, ವೇಗ ಕಂಪ್ನಿದು ನಿಮ್ಗೆ ಇಷ್ಟ ಇದ್ರೆ ತಗೊಳ್ಳಿ, ಇಲ್ಲ ಇಲ್ಲ. ಹಾಂ, ಮತ್ತೊಮ್ಮೆ ಹೇಳ್ತೀನಿ, ಇಲ್ಲಿ ISI mark ಇರೋದೇ ತಗೊಳ್ಳಿ. ಇಲ್ಲಿ ನೋಡಿ, ISI mark ಇದೆ ಈ ಹೆಲ್ಮೆಟಲ್ಲಿ. ಈ ಕಡೆ ಇದೆ, ನೀವು ನೋಡ್ತಾ ಇರ್ಬೋದು, ಈ ಸೈಡ್ ಇದೆ ISI mark, ಈ ಕಡೆ ಇದೆ. ಮತ್ತೆ ಇದಕ್ಕೆ ಬಂದು ಬ್ಯಾಕ್ ಸೈಡ್ ಇರುತ್ತೆ ISI mark. ಮತ್ತೆ ಇದರಲ್ಲಿ ಏನು ಕ್ವಾಲಿಟಿ ಅಂದರೆ, ಇಲ್ಲಿ ನಮಗೆ ಫುಲ್ ಕವರ್ ಆಗಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲೊಂದು ಪೌಚ್ ಅಂದ್ರೆ ಇಲ್ಲಿ ಕವರ್ ಆಗಲ್ಲ, ಹೆಲ್ಮೆಟ್ ಅದು ಕವರ್ ಆಗಲ್ಲ. ಇಲ್ಲಿ ಬೆಲ್ಟ್ ತರ ಬಂದಿದೆ. ಇದ್ರಲ್ಲಿ ಏನಂದ್ರೆ ಇಲ್ಲಿ ಫುಲ್ ಕವರ್ ಆಗುತ್ತೆ. ನಾನು ಯೂಸ್ ಮಾಡೋದಂಥದ್ದು ಫುಲ್ ಕವರ್ ಆಗಿರುತ್ತೆ. ಬಟ್ ಇದು ಆಫ್ ಹೆಲ್ಮೆಟ್ ಅಂತಾರೆ, ಇದು ಕವರ್ ಇಲ್ಲ. ಅಂದ್ರೆ ಇದು ಒಳಗಡೆ ಇದೆಯಲ್ಲ ಕವರ್, ಇದು ಬೆಳಗ್ಗೆಯಿಂದ ಸಂಜೆವರೆಗೂ ಗಾಡಿಯಲ್ಲಿ ಓಡಿಸ್ತಾ ಇರ್ತೀರಾ, ಬೆವರು ಸ್ಮೆಲ್, ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಮನೆಗೆ ಬಂದ ತಕ್ಷಣ ನೀವೇನ್ ಮಾಡಿ, ಇದನ್ನ ಹಿಂಗಿಡಿ, ಗಾಡಿಗೆ ಸ್ವಲ್ಪ ಡ್ರೈ ಆಗಲಿ, ಅಂದ್ರೆ ಕೆಟ್ಟ ವಾಸನೆ ಎಲ್ಲ ಹೋಗುತ್ತೆ. ಅಕಸ್ಮಾತ್ ನೀವು ಡಿಕ್ಕಿಯಲ್ಲಿ ಹಿಂಗೆ ಇಟ್ಟರೆ ಕೆಟ್ಟ ವಾಸನೆ ಬರುತ್ತೆ. ಒಬ್ರು ಹಾಕಿದ ಹೆಲ್ಮೆಟ್ ಇನ್ನೊಬ್ರು ಹಾಕಬಾರ್ದು. ನಾವೇನ್ ಮಾಡ್ತೀವಿ, ಬಟ್ಟೆ ಹಾಕೋಬಿಟ್ಟು ಹಾಕೊಳ್ತೀನಿ. ಯಾರ್ದು ಹೆಲ್ಮೆಟ್ ನಾನು ಯೂಸ್ ಮಾಡಲ್ಲ. ಇಲ್ಲಿ ನೋಡಿ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. 6 ವರ್ಷ ಆಯ್ತು ಇದೇ ಯೂಸ್ ಮಾಡ್ತಾ ಇದ್ದೀನಿ. ಒಂಚೂರು ಡ್ಯಾಮೇಜ್ ಆಗಿಲ್ಲ, ಏನಿಲ್ಲ. ಸ್ವಲ್ಪ ಇಲ್ಲಿ ಸ್ಕ್ರ್ಯಾಚ್ ಆಗಿದೆ ಗ್ಲಾಸಲ್ಲಿ ಅಷ್ಟೇ, ಮತ್ತೆ ಏನೂ ಆಗಿಲ್ಲ. ಎಷ್ಟೋ ಸಲ ಹೊಡೆದಿದೆ, ಹೊಡೆದಿದೆ ಅಂದರೆ ಸ್ಕ್ರ್ಯಾಚ್ ಆಗಿದೆ, ಬಟ್ ನನಗೆ ಇದು ಬಿಡಕ್ಕೆ ಮನಸ್ಸಿಲ್ಲ. 6-7 ವರ್ಷ ಆಯ್ತು ಇದೇ ಯೂಸ್ ಮಾಡ್ತಾ ಇದ್ದೀನಿ. ಇದು ನಮ್ಮ ಹನಿಗೆ. ಚೆನ್ನಾಗಿದೆ ಅಂತ ಅನ್ಕೊಳ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.